Hi friends, welcome to YouTube channel. ನಾನಿವತ್ತು ಹನಗೊನೆ ಸೊಪ್ಪಿನ ಥಂಬುಳಿ ಸಾಂಬಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಹುಳ್ಳಿಕಾಳನ್ನು ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಕೆರೆಯಲ್ಲಿಂದ ಕಿತ್ಕೊಂಡು ಬಂದಿರೋಂತಹ ಹನಗೊನೆ ಸೊಪ್ಪು ಫ್ರೆಶ್ ಆಗಿರೋದು ಹೊಲದಲ್ಲೇ ಕಿತ್ಕೊಂಡು ಬಂದಿದ್ದೀವಿ. ಇಲ್ಲಿ ತೊಳೆದಿಟ್ಕೊಂಡು ನಾನಿಲ್ಲಿ ಕುಕ್ಕರ್ಗೆ 2 ಹುಳ್ಳಿಕಾಳು ಮತ್ತು ಸೊಪ್ಪನ್ನು ಹಾಕ್ಕೊಂಡು ಬೇಯಿಸ್ಕೊಬೇಕು. ಸೊಪ್ಪನ್ನು ಕ್ಲೀನಾಗಿ ಒಂದು 4-5 ಸಲ ತೊಳಿಬೇಕು, ಯಾಕಂದರೆ ಇವಾಗ ಮಳೆಗಾಲ, ಅದರಿಂದ ತುಂಬಾ ಮಣ್ಣಿರುತ್ತೆ. ತೊಳ್ಕೊಂಡು ನಾನಿಲ್ಲಿ ಕಾಳು ಸಹ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಇಲ್ಲಿ ಒಂದು 3ರಿಂದ 4 ಕೂಗಿಸ್ಕೊಂಡ್ರೆ ಸಾಕು, ಕಾಳು ಬೆಂದಿರುತ್ತೆ. ಮತ್ತು ಇಲ್ಲಿ ನಾನು 4 ಲೋಟ ಆಗೋಷ್ಟು ನಾನು ನೀರು ಹಾಕ್ಕೋತಾ ಇದ್ದೀನಿ. ನೀರು ಜಾಸ್ತಿ ಏನು ಅವಶ್ಯಕತೆ ಇಲ್ಲ, ಯಾಕಂದರೆ ನಮ್ಗೆ ನೀರು ಬೇಕಾಗಿಲ್ಲ ಅಲ್ವಾ, ಅದಕ್ಕೆ 4 ಲೋಟ ಹಾಕ್ಕೊಂಡ್ರೆ ಸಾಕು. ಕಾಳು ಎಷ್ಟು ಬೇಯಕ್ಕೆ ಬೇಕೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಮತ್ತು ನನ್ನ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇಲ್ಲಿ 4ರಿಂದ 5 ಕೂಗು ಕೂಗಿಸ್ಕೊಬೇಕು. ಮತ್ತು ನಾನು ಇಲ್ಲಿ ಗ್ಯಾಸ್ ಮೇಲೆ ಪ್ಯಾನ್ ಇಟ್ಕೊಂಡು ಇವಾಗ ಇದು ಫ್ರೈ ಮಾಡ್ಕೊಳ್ಳೋಣ. ಏನೇನು ಬೇಕು ಸಾಂಬಾರಿಗೆ, ಮೊದಲಿಗೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಇವೆರಡನ್ನ ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಕ್ಲೀನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ತಾ ಇರ್ಬೋದು, ಕ್ಲೀನಾಗಿ ಗೋಲ್ಡನ್ ಫ್ಲೇಮ್ ಆಗಿದೆ. ಇವಾಗ ನಾವು ಮೆಣಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ಕು ಇರೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಬೇಕಾಗಿದ್ದರೆ ನೀವು ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಬೋದು. ನಾವಿಲ್ಲಿ ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಲಾಸ್ಟಲ್ಲಿ 1 ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊಂಡು, ಜೀರಿಗೆ ಲಾಸ್ಟಲ್ಲೇ ಹಾಕ್ಕೊಬೇಕು, ಫಸ್ಟಲ್ಲೇ ಹಾಕ್ಕೊಂಬಿಟ್ರೆ ಅದು ಸೀದೋಗ್ಬಿಡುತ್ತೆ. ಅದಕ್ಕೆ ಲಾಸ್ಟಲ್ಲಿ ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಎಲ್ಲ ಕ್ಲೀನಾಗಿ ಫ್ರೈ ಆಗಿದೆ. ಈಗ ಲಾಸ್ಟಿಗೆ ನಾವು ಕೊಬ್ಬರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಆದ ನಂತರ ಜಾರೊಳಗೆ ತೊಗೊಂಡಿದ್ದೀವಿ. ಈಗ ನೋಡ್ತಾ ಇರ್ಬೋದು, ಕಾಳು ಮತ್ತು ಕ್ಲೀನಾಗಿ ಇಲ್ಲಿ ನಾವು 4 ಅಥವಾ 5 ವಿಜಿಲನ್ನು ಕೂಗಿಸ್ಕೊಂಡು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ. ಇಲ್ಲಿ ನೀವೇ ನೋಡ್ತಾ ಇರ್ಬೋದು, ಇಲ್ಲಿ ಹದವಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದ್ದಾವೆ. 4ರಿಂದ 5 ಕೂಗಿಸ್ಕೊಂಡ್ರೆ ಸಾಕು ನೀವು. ಮತ್ತು ಏನಾದರೂ ಇನ್ನೂ ಜಾಸ್ತಿ ಕೂಗಿಸ್ಕೊಂಡ್ಬಿಟ್ರೆ ಕಾಳೆಲ್ಲ ನುಣ್ಣಗಾಗ್ಬಿಡುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರೋದಿಲ್ಲ. ಅದಕ್ಕೆ 4ರಿಂದ 5 ಕೂಗಿಸ್ಕೊಡಿ ಸಾಕು. ಇಲ್ಲಿ ನಾವು ನೀರು ಮತ್ತು ಸೊಪ್ಪನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀವಿ. ಈ ನೀರೇನು ನಮ್ಗೆ ಅವಶ್ಯಕತೆ ಇರೋದಿಲ್ಲ, ಯಾಕಂದರೆ ನಾವು ತಂಬುಳಿ ಅಲ್ವಾ ಮಾಡ್ಕೋತಿರೋದು, ಮಜ್ಜಿಗೆ ಇದ್ದರೆ ಸಾಕು. ಆದ್ದರಿಂದ ನಾವು ಸೊಪ್ಪು ಮಾತ್ರ ತಗೋತಾ ಇದ್ದೀವಿ. ಇಲ್ಲಿ ನಾವು ರುಬ್ಬೋದಕ್ಕೆ ಒಂದು ಅರ್ಧ ಚೌಟ ಆಗೋಷ್ಟು ಕಾಳನ್ನ ತೊಗೊಬೇಕು. ಇಲ್ಲಿ ಮಜ್ಜಿಗೆ, ಅದಕ್ಕೆ ನೀರು ಹಾಕ್ಕೋಬಾರ್ದು, ಇಲ್ಲಿ ಮಜ್ಜಿಗೆ ಹಾಕ್ಕೊಬೇಕು. ನಾನಿಲ್ಲಿ 2 ಸ್ಪೂನಷ್ಟು ಮಜ್ಜಿಗೆ ಹಾಕ್ಕೊಂಡಿದ್ದೀನಿ ರುಬ್ಕೊಳ್ಳೋದಕ್ಕೆ. ಇಲ್ಲಿ ನಾವು ನೀರನ್ನು ಕ್ಲೀನಾಗಿ ಸೊಪ್ಪಿಂದ ಹಿಂಡ್ಕೊಂಡು ಮಜ್ಜಿಗೆ ಒಳಗಡೆ ಹಾಕ್ಕೊಬೇಕು.
ಮಜ್ಜಿಗೆ ಒಳಗಡೆ ಯಾಕೆ ಹಾಕ್ಕೋಬೇಕು ಅಂದರೆ ಆ ಸೊಪ್ಪು ಕ್ಲೀನಾಗಿ ಮಜ್ಜಿಗೆ ಆದರೆ ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮಜ್ಜಿಗೆ ಒಳಗೆ ಹಾಕ್ಕೊಂಡು ಇಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಅದು ಸೊಪ್ಪನ್ನು ಹಿಂಡ್ಕೊಬೇಕು. ಹಿಂಡ್ಕೊಂಡಾದ ನಂತರ ಇಲ್ಲಿ ನಾವೊಂದು ಪ್ಲೇಟ್ಗೆ ತೊಗೋತಾ ಇದ್ದೀವಿ. ಕ್ಲೀನಾಗಿ ಹಿಂಡ್ಕೊಬೇಕು. ಮಜ್ಜಿಗೆ ಸೊಪ್ಪಿಂದ ಎಲ್ಲ ಕ್ಲೀನಾಗಿ ಹಿಂಡ್ಕೊಂಡು ಸೊಪ್ಪೊಳಗಡೆ ಮಜ್ಜಿಗೆ ಇರಬಾರ್ದು ಜಾಸ್ತಿ, ಯಾಕಂದರೆ ಅದೇ ಅದೇ ಸ್ಮೆಲ್ ಇರುತ್ತೆ. ಆದ್ದರಿಂದ ಕ್ಲೀನಾಗಿ ಹಿಂಡ್ಕೊಬೇಕು. ಕ್ಲೀನಾಗಿ ಹಿಂಡ್ಕೊಂಡಾದ ನಂತರ ಇಲ್ಲಿ ನಾವು ಪ್ಲೇಟ್ಗೆ ತೊಗೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಕ್ಲೀನಾಗಿ ಹಿಂಡ್ಕೊಂಡು ಎಲ್ಲ ಪ್ಲೇಟ್ಗೆ ತೊಗೊಂಡಿದ್ದೀನಿ. ಇವಾಗ ರುಬ್ಬಿರೋ ಅಂತಹ ಖಾರನ ನಾವಿಲ್ಲಿ ಮಜ್ಜಿಗೆ ಒಳಗಡೆ ಸೇರಿಸ್ಕೊಬೇಕು. ಮಜ್ಜಿಗೆ ಒಳಗಡೆ ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದ ನಂತರ ನೋಡ್ತಾ ಇರ್ಬೋದು ನೀವಿಲ್ಲಿ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಾಂಬಾರು ಮಾಡ್ಕೊಂಡು ತಿಂದರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಮಾಡಿಬಿಟ್ಟು ನನಗೆ ಕಮೆಂಟ್ ಮಾಡಿ. ಇಲ್ಲಿ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಸೊಪ್ಪಿಗೆ ಪ್ಯಾನ್ ಇಟ್ಕೊಂಡು ಪ್ಯಾನ್ ಒಳಗಡೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಜಾಸ್ತಿ ಹಾಕ್ಕೋಬಾರ್ದು, ಯಾಕಂದರೆ ಎಣ್ಣೆ ಎಣ್ಣೆನೇ ಇರುತ್ತೆ. 2 ಟೇಬಲ್ ಸ್ಪೂನಷ್ಟು ಸಾಕು. ಹಾಕ್ಕೊಂಡು ನಾವಿಲ್ಲಿ ಸಾಸಿವೆ ಹಾಕೊಳ್ಳೋಣ. ಸಾಸಿವೆನ ಚಿಟಪಟ ಆದ ನಂತರ ನಾವಿಲ್ಲಿ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋಣ. ಅದು ಚಿಟಪಟ ಅಂದಿದ ತಕ್ಷಣ ನಾವಿಲ್ಲಿ ಸಾಂಬಾರಿಗೆ ಸ್ವಲ್ಪ ತಗೊಳ್ಳೋಣ. ಒಗ್ಗರಣೆಯನ್ನು ಸಾಂಬಾರಿಗೆ ಹಾಕ್ಕೊಂಡು ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಆದ ನಂತರ ಇವೆರಡು ಇಲ್ಲಿ ಕ್ಲೀನಾಗಿ ಚಿಟಪಟ ಅಂದಿದೆ. ಸೊ ಇಲ್ಲಿ ನಾವು ಸೊಪ್ಪಿಗೆ ಇದನ್ನು ಒಗ್ಗರಣೆಯನ್ನು ಹಾಕ್ಕೊಬೇಕು. ನಾನಿಲ್ಲಿ 2ರಿಂದ 3 ಈರುಳ್ಳಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಕ್ಲೀನಾಗಿ ಫ್ರೈ ಮಾಡಿಕೊಂಡು ಅದು ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಈ ಕಡೆ ಜಾಸ್ತಿನೂ ಸೀದಿಸ್ಬಾರ್ದು. ಜಾಸ್ತಿ ಸೀದಿಸ್ಬಿಟ್ರೆ ಸೊಪ್ಪಲ್ಲಿ ಅದೇ ಸ್ಮೆಲ್ಲು ಇರುತ್ತೆ. ಆದ್ದರಿಂದ ನಾವು ಗೋಲ್ಡನ್ ಫ್ಲೇಮ್ ಆಗೋವರೆಗೂ ಇಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋಣ. ಈಗ ನೀವೇ ನೋಡ್ತಾ ಇರ್ಬೋದು, ಕ್ಲೀನಾಗಿ ಗೋಲ್ಡನ್ ಫ್ಲೇಮ್ ಫ್ರೈ ಆಗಿದೆ. ಈಗ ನಾವು ಕಾಳು ಮತ್ತು ಕೊಬ್ಬರಿಯನ್ನು ಹಾಕ್ಕೊಂಡು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಒಗ್ಗರಣೆ ಎಲ್ಲ ಅದು ಸೊಪ್ಪಿಗೆ ಎಲ್ಲ ಹತ್ತೋ ಥರ ನಾವು ಇಲ್ಲಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಒಗ್ಗರಣೆ ಅದಕ್ಕೆ ಈರುಳ್ಳಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದ ನಂತರ ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಸಾಂಬಾರು ತಿನ್ನೋದ್ರಿಂದ ನಮಗೆ ಬುದ್ಧಿಶಕ್ತಿ ಜಾಸ್ತಿ ಆಗುತ್ತೆ, ನಮಗೆ ಬ್ಲಡ್ ಪ್ರೆಷರ್ ಕಮ್ಮಿ ಆಗುತ್ತೆ. ಇವಾಗ ನಾವು ನೋಡೋಣ ಬನ್ನಿ ಹೇಗಾಗಿದೆ ಅಂತ ಸರ್ವ್ ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡ್ಕೊಂಡು ತಿನ್ನಿ. ತುಂಬ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂತಾರೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for all.